ಮಲಮೂತ್ರಗಳನ್ನ ಯಾವ ರೀತಿ ರಾಜಾರೋಷವಾಗಿ ಬಿಟ್ಟಿದ್ದಾರೆ, ಇವ್ರನ್ನ ಪ್ರಶ್ನೆ ಮಾಡುವಂತಹ ನೈತಿಕತೆ ಆಗಲಿ ಧೈರ್ಯ ಆಗಲಿ ಇಲ್ಲಿನ ನಗರಸಭೆಯ ಯಾವೊಬ್ಬ ಅಧಿಕಾರಿಗೂ ಇಲ್ಲ. ಇದು ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಜಾಗ. ನಗರಸಭೆ ಅದು ರಾಷ್ಟ್ರೀಯ ಹೆದ್ದಾರಿಯವರು ಟಾಯ್ಲೆಟ್ ಅನ್ನ ಕಟ್ಕೊಂಡಿದ್ದಾರೆ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು, ಒಪ್ಕೊಳ್ಳೋಣ, ಇಲ್ಲ ಅಂತಲ್ಲ. ಆದ್ರೆ ನೀವು ನಗರಸಭೆ ಅಧಿಕಾರಿಗಳು ನಿಮ್ಮ ಅಧೀನದಲ್ಲಿ ಬರುವಂತಹ ಇದು ವ್ಯಾಪ್ತಿ, ಅಲ್ಲಿ ಬರುವಂತಹ ಶೌಚಾಲಯದ ಮಲ ಹಾಗೂ ಮೂತ್ರವನ್ನ ನೇರವಾಗಿ ಹೊರಗಡೆ ಬಿಡ್ತಾ ಇದ್ದಾರೆ ಅಂತ ಅಂದಾಗ ಅವ್ರಿಗೊಂದು ನೋಟಿಸ್ ಕೊಡುವಂತ ಕೆಲಸ ಆಗ್ಲಿ, ಅಥವಾ ಅವ್ರಿಗೆ ತರಾಟೆ ತಗೊಳ್ಳುವಂಥದ್ದಾಗ್ಲಿ, ಅಥವಾ ಅವ್ರ ಮೇಲೆ ಕಾನೂನು ರೀತಿಯ ಒಂದು ಕ್ರಮಕ್ಕೆ ಮುಂದಾಗುವಂಥದ್ದಾಗ್ಲಿ ಯಾಕೆ ಮಾಡ್ತಾ ಇಲ್ಲ? ನನ್ನ ಒಂದು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ಅಧಿಕಾರಿಯು ಭ್ರಷ್ಟಾಚಾರ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಭ್ರಷ್ಟಾಚಾರ ಮಾಡುವಂತಹ ಅಧಿಕಾರಿಗಳನ್ನ ನನ್ನ ಕ್ಷೇತ್ರದಲ್ಲಿ ಇಟ್ಕೊಳ್ಳೋದಿಲ್ಲ. ನಾನು ಅವ್ರನ್ನ ಟಿಕೆಟ್ ಕೊಟ್ಟು ಕಳಿಸ್ತೀನಿ. ಇಲ್ಲಿ ಯಾರು ಜನಸ್ನೇಹಿಯಾಗಿ ಸಾರ್ವಜನಿಕರ ಕುಂದುಕೊರತೆಗಳಿಗೆ ಇಲ್ಲಿ ಒತ್ತನ್ನ ಕೊಡ್ತಾರೆ ಅಂತಹ ಅಧಿಕಾರಿಗಳನ್ನ ಮಾತ್ರ ನಾನು ಇಲ್ಲಿ ಇಟ್ಕೊಂತೀನಿ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ.
ಏನಾರ ಬಾಲ ಬಿಚ್ಚಿದ್ರೆ ಬಾಲ ನೀನು ಬೇರೆ ಕಡೆಗೆ ಹೋದ್ರು ಕಟ್ ಮಾಡೋಷ್ಟು ಶಕ್ತಿ ನನಗದೇ. ಹುಷಾರು, ಸ್ವಲ್ಪ ಮಾನ ಮರ್ಯಾದೆಯಿಂದ ಗೌರವದಿಂದ ನಡ್ಕೋಬೇಕು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬಹಳ ದಿನಗಳೇ ಆಯಿತು ಯಾವುದೂ ವಿಡಿಯೋ ಮಾಡಿರಲಿಲ್ಲ. ನನ್ನದೇ ಆದಂತಹ ವೈಯಕ್ತಿಕ ಕೆಲಸಗಳಿಂದ ನಾನು ಯಾವುದೇ ಕಾರ್ಯಕ್ರಮ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಒಂದು ಅದ್ಭುತವಾದಂತಹ ಒಂದು ಸ್ಟೋರಿನ ತಗೊಂಡು ಕಾರ್ಯಕ್ರಮ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಬಂದಿರುವಂಥದ್ದು. ವೀಕ್ಷಕರೇ, ತಾವೆಲ್ಲ ನೋಡಿರಬಹುದು, ಅಂದರೆ ಮಹಾನಗರ ಪಾಲಿಕೆಯ ಒಂದು ವ್ಯಾಪ್ತಿನಲ್ಲಿ ಆಗಿರ್ಬೋದು, ಅಥವಾ ನಗರಸಭೆಯ ವ್ಯಾಪ್ತಿನಲ್ಲಾಗಿರ್ಬಹುದು, ಅಥವಾ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿನಲ್ಲಾಗಿರ್ಬೋದು. ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೆಯ ಬಾಗಿಲಿಗೆ ಕಸ ವಿಲೇವಾರಿ ಮಾಡುವಂತಹ ವಾಹನಗಳು ಬರ್ತವೆ. ಆ ವಾಹನಗಳಲ್ಲಿ ಒಂದು ಪ್ರಕಟಣೆ ಇರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಹಸಿ ಕಸ ಮತ್ತೆ ಒಣ ಕಸಗಳನ್ನ ಬೇರೆ ಬೇರೆ ಮಾಡಿಕೊಡಿ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಏನು ಊರನ್ನ ಉದ್ಧಾರ ಮಾಡ್ಬಿಡ್ತಾರೆ ಇವರು, ಬಹಳ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಇಡೀ ಒಂದು ಸಮಾಜವನ್ನ ಸ್ವಚ್ಛಗೊಳಿಸ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಆದ್ರೆ ಇವ್ರು ಮಾಡುವಂತ ಮಣ್ತಿನ ಕೆಲಸ ಹೇಗಿರುತ್ತೆ ಅಂತ ಹೇಳಿದ್ರೆ, ಕಳೆದ ಬಾರಿ ಒಂದು ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ನಾನು ಭೇಟಿ ನೀಡಿದೆ. ಖುದ್ದು ನಾನೇ ಸ್ಥಳ ಪರಿಶೀಲನೆಗೆ ಅಂತ ಹೋಗಿ ಅಲ್ಲಿರುವಂಥ ವಾಸ್ತವಾಂಶವನ್ನ ತಮ್ಮ ಮುಂದೆ ತಂದಿಟ್ಟಿದ್ದೆ. ಅದನ್ನ ಲೋಕಾಯುಕ್ತರ ಗಮನಕ್ಕೂ ಸಹ ತಂದಿದ್ದೆ. ಆ ಬೆನ್ನಲ್ಲೇ ಲೋಕಾಯುಕ್ತದವರು ಸ್ಥಳಕ್ಕೆ ಭೇಟಿ ನೀಡಿ ನೆಲಮಂಗಲ ನಗರಸಭೆ ಪೌರಾಯುಕ್ತರು ಏನಿದ್ದಾರೆ ಮನುಕುಮಾರ್ ಅಂತ, ಅವ್ರಿಗೆ ಒಂದು ನೋಟಿಸನ್ನು ಸಹ ಜಾರಿ ಮಾಡಿರ್ತಾರೆ. ಆ ನೋಟಿಸ್ಗೆ ಏನು ಉತ್ತರ ಕೊಟ್ಟು ಅನ್ನೋದು ಈಗಲೂ ಸಹ ನಮಗೆ ಗೊತ್ತಾಗಿಲ್ಲ. ಆದರೆ ಇಷ್ಟೆಲ್ಲ ಬೆಳವಣಿಗೆಗಳು ಆದರೂ ಸಹ ಇಲ್ಲಿ ಬಹಳ ಒಂದು ದೊಡ್ಡ ಮಟ್ಟದ ಒಂದು ಹೊಲಸು ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ ನಿಮಗೆ ತೋರಿಸ್ತೀನಿ ನಾನು. ನೀವು ನೋಡಿದ್ರೆ ನಿಜಕ್ಕೂ ಅಸಹ್ಯ ಪಡ್ತೀರಾ. ಏನಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಬಾರಿ ಕಸ ವಿಲೇವಾರಿ ಘಟಕದಲ್ಲಿ ನಿಂತ್ಕೊಂಡು ನಾನು, ಅದು ಮಳೆಯ ಸಂದರ್ಭ, ತುಂಬಾ ಮಳೆಯ ಸಂದರ್ಭದಲ್ಲಿ ನಾನು ಮಾಡಿದಂತಹ ಒಂದು ವಿಡಿಯೋ ತುಂಬ ಗೊಬ್ಬು ನಾರ್ತಿತ್ತು. ಆ ಜಾಗದಲ್ಲಿ ನಾನು ಹೋಗಿ ನಿಂತು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರೆ ನಿಜಕ್ಕೂ ನನಗೆ ಎಷ್ಟು ಮನಸ್ಸು ಗಟ್ಟಿ ಮಾಡಿ ನಿಂತಿದ್ದೆ ಅಂತ ಹೇಳಿದ್ರೆ ಅದು ನನಗೆ ಗೊತ್ತು. ಯಾಕಂದ್ರೆ ಆ ವಾಸನೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದು ಬಹಳ ಕಷ್ಟ. ಏನಕ್ಕೋಸ್ಕರ ಆ ಒಂದು ಕಸ ವಿಲೇವಾರಿ ಘಟಕಕ್ಕೆ ಹೋದೆ ಅನ್ನೋದನ್ನ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡಿ, ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಒಣಕಸ ಮತ್ತೆ ಹಸಿ ಕಸಗಳನ್ನ ಬೇರ್ಪಡಿಸದೆ, ಅದನ್ನ ಕರಗಿಸದೆ, ಯಾವುದೇ ರೀತಿಯ ಒಂದು ಜವಾಬ್ದಾರಿಯನ್ನ ಹೊರದೆ ನೆಲಮಂಗಲ ನಗರಸಭೆಯ ಆಡಳಿತ ವರ್ಗ ಎಷ್ಟು ಬೇಜವಾಬ್ದಾರಿತನದಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ, ಆ ಕಸದ ಘಟಕದಲ್ಲಿ ಏನು ಆ ತ್ಯಾಜ್ಯ ಇದೆ ಅದರಲ್ಲಿ ಮಳೆ ನೀರು ಬಿದ್ದು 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 ಆ ನೀರಿನ ಅಂಶ ಅಂತರ್ಜಲಕ್ಕೆ ಎಳೆದು ಆ ಅಂತರ್ಜಲ ಯಾವ ಮಟ್ಟಕ್ಕೆ ಕಲುಷಿತ ಆಗುತ್ತೆ ಅಂದ್ರೆ ನಾವು ಊಹೆ ಮಾಡೋಕ್ಕೂ ಆಗಲ್ಲ. ಆ ಅಂತರ್ಜಲ ಕಲುಷಿತ ಆಗೋದ್ರಿಂದ ಕುಡಿಯೋ ನೀರು ನಾವಾಗಿರ್ಬೋದು ಅಥವಾ ಪ್ರಾಣಿಗಳಾಗಿರ್ಬೋದು, ರೈತರು ಹಸುಕರುಗಳನ್ನ ಸಾಕ್ತಾರೆ, ಅವರು ಸಹ ಆ ನೀರನ್ನ ಬಳಸ್ತಾರೆ. ಆಮೇಲೆ ವ್ಯವಸಾಯ ಮಾಡುವಂಥವ್ರು ಆ ನೀರನ್ನ ಬಳಸ್ತಾರೆ. ಅಂತರ್ಜಲ ತುಂಬಾ ಕೆಟ್ಟ ಪ್ರಮಾಣದಲ್ಲಿ ಹೋಗ್ತಾ ಹೋಗುತ್ತೆ ಅದು. ಸೊ ಹಾಗಾಗಿ ಆ ಒಂದು ವಿಚಾರವನ್ನ ಸುದ್ದಿ ಮಾಡಿದೆ. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ತಾವು ಇಲ್ಲಿ ನೋಡ್ತಾ ಇರಬಹುದು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೆಲಮಂಗಲ ನಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಂಡು ಬಂದಂತಹ ಒಂದು ದೃಶ್ಯ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಶೌಚಾಲಯ ಇದೆ, ಸಾರ್ವಜನಿಕ ಶೌಚಾಲಯ ಇದೆ. ಆ ಸಾರ್ವಜನಿಕ ಶೌಚಾಲಯದ ಸಂಪರ್ಕವನ್ನ ಓಪನ್ ಆಗಿ ಹಿಂದೆ, ಅಂದ್ರೆ ಏನು ಆ ಶೌಚಾಲಯ ಇದೆ, ಆ ಶೌಚಾಲಯದ ಹಿಂಬದಿಯಿಂದ ನೇರವಾಗಿ ಮೋರಿಗೆ ಸಂಪರ್ಕವನ್ನ ಕಲ್ಪಿಸಿಕೊಟ್ಟಿದ್ದಾರೆ ರಾಷ್ಟ್ರೀಯ ಹೆದ್ದಾರಿಯವರು. NH 4 ಏನು ಬೆಂಗಳೂರು ಮತ್ತೆ ಮುಂಬೈ ಹೆದ್ದಾರಿ ಇದೆ, ಆ ಒಂದು ಮಾರ್ಗದಲ್ಲಿ ನೆಲಮಂಗಲ KBD ಅಂತ ಏನಿದೆ, ಕರ್ನಾಟಕ ಬ್ರೂವರೀಸ್ ಅಂಡ್ ಡಿಸ್ಟಿಲರೀಸ್ ಅಂತ ಏನು ಒಂದು ಕಂಪನಿ ಇದೆ, ಅಲ್ಲೊಂದು ಟೋಲ್ ಬರುತ್ತೆ. ಆ ಟೋಲ್ನ ಇತ್ ಕಡೆಯಿಂದ ಹೋಗ್ತಾ ಬಲಭಾಗದಲ್ಲಿ, ಹತ್ ಕಡೆಯಿಂದ ಬರ್ತಾ ಎಡಭಾಗದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಇದೆ. ಆ ಶೌಚಾಲಯದ ಪರಿಸ್ಥಿತಿ ಇದು ತಾವು ನೋಡ್ತಾ ಇರುವಂತದ್ದು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತದ್ದು. ನೋಡಿ, ಮಲಮೂತ್ರಗಳನ್ನ ಯಾವ ರೀತಿ ರಾಜಾರೋಷವಾಗಿ ಬಿಟ್ಟಿದ್ದಾರೆ. ಇವ್ರನ್ನ ಪ್ರಶ್ನೆ ಮಾಡುವಂತಹ ನೈತಿಕತೆ ಆಗ್ಲಿ, ಧೈರ್ಯ ಆಗ್ಲಿ ಇಲ್ಲಿನ ನಗರಸಭೆಯ ಯಾವೊಬ್ಬ ಅಧಿಕಾರಿಗೂ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಅನುಮಾನ ಬರೋವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದ ಜೊತೆಯಲ್ಲಿ ಇಲ್ಲಿನ ಅಧಿಕಾರಿಗಳು ಏನಾದ್ರೂ ಆರ್ಥಿಕ ವ್ಯವಸ್ಥೆಯಿಂದ ಏನಾರ ಶಾಮೀಲಾಗಿದ್ದಾರಾ? ಯಾಕೆ ಇವರು ಇವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಇಷ್ಟೆಲ್ಲ ಸಮಸ್ಯೆಗಳಿದೆ ನೋಡಿ, ಎಷ್ಟು ಮಟ್ಟಿಗೆ ಇಲ್ಲಿ ಅವ್ಯವಸ್ಥೆ ಆಗಿದೆ. ಆ ರಾಷ್ಟ್ರೀಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಫೋನ್ ಮಾಡಿ ಕರೆ ಮಾಡಿ ಕೇಳದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನಂತ ಹೇಳ್ತಾರೆ ಅಂದ್ರೆ, ಇದು ನಮಗ್ ಬರಲ್ಲ, ಬೇರೆಯವ್ರಿಗೆ ಬರುತ್ತೆ. ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ತಳ್ಳುವಂಥದ್ದು. ಇದು ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಜಾಗ. ನಗರಸಭೆ ಅದು ರಾಷ್ಟ್ರೀಯ ಹೆದ್ದಾರಿಯವರು ಟಾಯ್ಲೆಟ್ ಅನ್ನ ಕಟ್ಕೊಂಡಿದ್ದಾರೆ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು, ಒಪ್ಕೊಳ್ಳೋಣ, ಇಲ್ಲ ಅಂತಲ್ಲ. ಆದ್ರೆ ನೀವು ನಗರಸಭೆ ಅಧಿಕಾರಿಗಳು ನಿಮ್ಮ ಅಧೀನದಲ್ಲಿ ಬರುವಂತಹ ಇದು ವ್ಯಾಪ್ತಿ, ಈ ವ್ಯಾಪ್ತಿಯಲ್ಲಿ ಬರುವಂತಹ ಜಾಗದಲ್ಲಿ ಈ ರೀತಿಯ ಒಂದು ಕೆಟ್ಟ ವಾತಾವರಣ ಇದೆ. ಅಲ್ಲಿ ಬರುವಂತಹ ಶೌಚಾಲಯದ ಮಲ ಹಾಗೂ ಮೂತ್ರವನ್ನ ನೇರವಾಗಿ ಹೊರಗಡೆ ಬಿಡ್ತಾ ಇದ್ದಾರೆ ಅಂತ ಅಂದಾಗ ಅವ್ರಿಗೊಂದು ನೋಟಿಸ್ ಕೊಡುವಂತ ಕೆಲಸ ಆಗ್ಲಿ, ಅಥವಾ ಅವ್ರಿಗೆ ತರಾಟೆ ತಗೊಳ್ಳೋವಂಥದ್ದಾಗ್ಲಿ, ಅಥವಾ ಅವ್ರ ಮೇಲೆ ಕಾನೂನು ರೀತಿಯ ಒಂದು ಕ್ರಮಕ್ಕೆ ಮುಂದಾಗುವಂಥದ್ದಾಗ್ಲಿ ಯಾಕೆ ಮಾಡ್ತಾ ಇಲ್ಲ? ನೀವೆಲ್ಲ ಒಂದ್ ಕಡೆ ಅವ್ರ ಜೊತೆ ಶಾಮೀಲಾಗಿದ್ದೀರಾ ಅನ್ನೋ ಅಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋಂಥದ್ದು. ನೀವು ಒಂದು ವೇಳೆ ಶಾಮೀಲಾಗಿಲ್ಲ ಅಂತ ಹೇಳಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಅಧಿಕಾರಿಗಳಿಗೆ ಫೋನ್ ಮಾಡಿ ಏನಮ್ಮ ಈ ತರ ಸಮಸ್ಯೆ ಇದೆ ಅಲ್ಲ, ಏನ್ ಸಮಾಚಾರ ಇದು ಅಂತ ಹೇಳಿದ್ರೆ, ಸಾರ್ ಇರ್ಲಿ ಬಿಡಿ ಸರ್, ಅದು ಮಾತಾಡಿದೀವಿ, ಅದ್ ಮಾಡ್ಕೊಡ್ತಾರೆ, ಏನೋ ನೆಗ್ಲಿಜೆನ್ಸಿ ಆಗಿ ನಮ್ಮನ್ನೇ ಬ್ಯಾಲೆನ್ಸ್ ಮಾಡುವಂತಹ ಲೆಕ್ಕಾಚಾರದಲ್ಲಿ ನಿನ್ನೆ ಫೋನ್ ಮಾಡಿ ಕೇಳುವಂತ ಸಂದರ್ಭದಲ್ಲಿ ಮಾತಾಡುವಂಥದ್ದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನೋಡಿ. ಇಲ್ಲಿ ನಗರ ಇದು ಹೆಸರಿಗೆ ಮಾತ್ರ ನಗರಸಭೆ, ಏನು ಪುರಸಭೆ ಇತ್ತು ಅದನ್ನ ಮೇಲ್ದರ್ಜೆಗೆ ಏರಿಸಿ ಅದನ್ನ ನಗರಸಭೆ ಮಾಡಿದ್ದಾರೆ. ನಗರಸಭೆ ಚುನಾವಣೆ ಆಗಿಲ್ಲ ಇಲ್ಲಿ. ಪುರಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಏನಿದ್ರು ಅವರೇ ನಗರಸಭೆಯ ಒಬ್ರು ಸದಸ್ಯರುಗಳಾಗಿ ಇಲ್ಲಿ ಅಧಿಕಾರವನ್ನ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ನಗರಸಭೆಯ ಅಧ್ಯಕ್ಷರಾಗಿರ್ಬೋದು ಅಥವಾ ಉಪಾಧ್ಯಕ್ಷರಾಗಿರ್ಬೋದು, ಯಾರು ಸಹ ಇದ್ರ ಬಗ್ಗೆ ಕಾಳಜಿಯನ್ನ ವಹಿಸ್ತಾ ಇಲ್ಲ. ನೆಲಮಂಗಲ ನಗರಸಭೆಯ ಪೌರಾಯುಕ್ತರಾದಂತಹ ಮನುಕುಮಾರ್ ಅವರೇನಿದ್ದಾರೆ, ಅವರ ಗಮನಕ್ಕೆ ಈ ವಿಚಾರ ಬಂದಿಲ್ವಾ, ಅಥವಾ ಬಂದಿದ್ರು ಸಹ ಕಂಡು ಕಾಣದಂತೆ ಏನಾದ್ರೂ ಇವರು ಜಾಣ ಕುರುಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ನಾನು ಬೀದಿ ಬದಿ ವ್ಯಾಪಾರಿಗಳಿಗೆ ಇದೇ ನಗರಸಭೆ ಆಯುಕ್ತರಿಂದ ಸಮಸ್ಯೆ ಆಗಿತ್ತು. ಏಕಾಏಕಿ ಹೋಗಿ ಅವ್ರನ್ನ ತೆರವುಗೊಳಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲೂ ಸಹ ನಾನು ಧ್ವನಿಯನ್ನ ಎತ್ತಿದ್ದೆ. ಆ ಸಂದರ್ಭದಲ್ಲಿ ನನ್ನ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಸಹ ದಾಖಲಿಸೋಕೆ ಮುಂದಾಗಿದ್ರು ನೆಲಮಂಗಲ ಪೌರಾಯುಕ್ತರು. ಅದನ್ನ ನಾನು ಕಾನೂನಾತ್ಮಕವಾಗಿ ಏನು ಅದಕ್ಕೆ ಹೇಳಬೇಕು ಹೇಳದೆ ಅದನ್ನ ನಾನು ಫೇಸ್ ಮಾಡ್ಕೊಂಡು ಮುಂದೆ ಬಿಡಿ. ನಾನು ನೇರವಾಗಿ ನೆಲಮಂಗಲ ನಗರಸಭೆ ಪೌರಾಯುಕ್ತರಲ್ಲಿ ಒಂದು ಪ್ರಶ್ನೆಯನ್ನ ಮಾಡಕ್ ಬಯಸ್ತೀನಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಬೀದಿ ಬದಿ ವ್ಯಾಪಾರದ ಒಂದು ಲೈಸೆನ್ಸ್ ಅನ್ನ ನಿಮ್ಮ ಒಂದು ಇಲಾಖೆಯಿಂದ ಕೊಟ್ಟಿರ್ತೀರಾ, ಅದೇ ಬೀದಿ ಬದಿ ವ್ಯಾಪಾರಿಗಳಿಗೆ ಲೋನ್ ಸಹ ಕೊಟ್ಟಿರ್ತೀರಾ. ಒಂದು ಕಡೆ ಪರವಾನಗಿಯನ್ನ ಕೊಡ್ತೀರಾ, ಜೊತೆಯಲ್ಲಿ ಲೋನ್ ಸಹ ಕೊಡ್ತೀರಾ, ಮತ್ತೊಂದು ಕಡೆ ಬೀದಿ ಬದಿ ವ್ಯಾಪಾರಕ್ಕೆ ತೆರವು ಕಾರ್ಯಕ್ಕೂ ಸಹ ನೀವೇ ಮುಂದಾಗ್ತೀರಾ. ಇದು ಎಲ್ಲೋ ಒಂದ್ ಕಡೆ ಬೇಲಿನೇ ಎದ್ದು ಹೊಲ ಮೇಯೋ ರೀತಿಯಲ್ಲಿ ಇಲ್ವಾ? ಇಂತಹ ಕಂಪ್ಲೇಂಟ್ಗಳಿಗೆ, ಕೊಡ್ಡು ಬೆದರಿಕೆಗಳಿಗೆ ನಾವೆಲ್ಲ ಹೆದರುವಂತಾರಲ್ಲ, ಆ ಥರ ಎಲ್ಲ ಹೆದರ್ಕೋಬೇಕು ಅಂತಂದ್ರೆ ನಾವಿಲ್ಲಿ ಮಾಧ್ಯಮ ಲೋಕದಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಇಂತಹ ಹಲವಾರು ಬೆದರಿಕೆಗಳು, ಧಮಕಿಗಳು ಇದನ್ನೆಲ್ಲ ನಾವು ಎದುರಿಸ್ತಾನೆ ಬಂದಿದ್ದೀವಿ. ಅದರಿಂದ ನಮ್ಗೇನು ಸಮಸ್ಯೆ ಇಲ್ಲ ಬಿಡಿ, ಇದೆಲ್ಲ ನಮ್ಗೇನು ಹೊಸ್ತು ಅಂತ ಅನ್ಸಲ್ಲ. ಆದ್ರೆ ನಾನು ಹೇಳೋದು, ನೀವು ಮಾಡುವಂತ ಕೆಲಸ ಕರೆಕ್ಟ್ ಆಗಿದ್ರೆ ನಾವೇನಕ್ಕೆ ನಿಮ್ಮನ್ನ ಟೀಕಿಸ್ತೀವಿ? ಸರ್ಕಾರಿ ಸಂಬಳನ ತಗೊಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಅನುಕೂಲಕ್ಕಾಗಿ ಸರ್ಕಾರ ನಿಮ್ಮನ್ನ ನೇಮಕ ಮಾಡಿದೆ. ಕುಂತ್ಕೊಂಡು ಎದ್ದೋಗಿ ಅಂತಲ್ಲ. ಇಲ್ಲಿ ಖಾತೆಗಳ ವಿಚಾರದಲ್ಲೂ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ. ಈಗಾಗಲೇ ಲೋಕಾಯುಕ್ತದವರು ಬಹಳಷ್ಟು ಸರಿ ಇಲ್ಲಿ ಬಂದು ಎಲ್ಲ ವೀಕ್ಷಣೆಯನ್ನ ಮಾಡಿದ್ದಾರೆ. ಕೆಲವು ಅಧಿಕಾರಿಗಳನ್ನ ರೆಡ್ ಹ್ಯಾಂಡ್ ಆಗಿ ಸಹ ಹಿಡಿದಿದ್ದಾರೆ. ಇವೆಲ್ಲವೂ ಸಹ ಆಗಿದೆ. ಆದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ಮಾನ್ಯ ಶಾಸಕರು ಬಹಳ ಅದ್ಭುತವಾಗಿ ಹೇಳ್ತಾರೆ, ನನ್ನ ಒಂದು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ಅಧಿಕಾರಿಯು ಭ್ರಷ್ಟಾಚಾರ ಮಾಡೋದಕ್ಕೆ ನಾನು ಬಿಡೋದಿಲ್ಲ, ಭ್ರಷ್ಟಾಚಾರ ಮಾಡುವಂತಹ ಅಧಿಕಾರಿಗಳನ್ನ ನನ್ನ ಕ್ಷೇತ್ರದಲ್ಲಿ ಇಟ್ಕೊಳ್ಳೋದಿಲ್ಲ, ನಾನು ಅವ್ರನ್ನ ಟಿಕೆಟ್ ಕೊಟ್ಟು ಕಳಿಸ್ತೀನಿ. ಇಲ್ಲಿ ಯಾರು ಜನಸ್ನೇಹಿಯಾಗಿ ಸಾರ್ವಜನಿಕರ ಕುಂದುಕೊರತೆಗಳಿಗೆ ಇಲ್ಲಿ ಒತ್ತನ್ನು ಕೊಡ್ತಾರೆ ಅಂತಹ ಅಧಿಕಾರಿಗಳನ್ನ ಮಾತ್ರ ನಾನು ಇಲ್ಲಿ ಇಟ್ಕೊಂತೀನಿ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ.
ಏನಾರ ಬಾಲ ಬಿಚ್ಚಿದ್ರೆ ಬಾಲ ನೀನು ಬೇರೆ ಕಡೆಗೆ ಹೋದ್ರು ಕಟ್ ಮಾಡೋಷ್ಟು ಶಕ್ತಿ ನನಗದೇ. ಹುಷಾರು, ಸ್ವಲ್ಪ ಮಾನ ಮರ್ಯಾದೆಯಿಂದ ಗೌರವದಿಂದ ನಡ್ಕೋಬೇಕು.
ಎಲ್ಲಿದ್ದೀರಾ ಶಾಸಕರೇ? ನೋಡ್ತಾ ಇದ್ದೀರಾ ಈ ವಿಡಿಯೋನ? ಬಹುಶಃ ನಿಮ್ಗೆ ಗೊತ್ತಿಲ್ಲ ಇರಬಹುದು, ನೋಡೋಣ ಇನ್ನು ಮುಂದೆ ಈಗ ಗೊತ್ತಾಗಿದೆಯಲ್ವಾ. ಈ ಒಂದು ವಿಡಿಯೋ ನೋಡಿದಂತಹ ಸಂದರ್ಭದಲ್ಲಿ ತಾವು ನಿಮ್ಮ ಅಧಿಕಾರಿಗಳನ್ನ ಯಾವ ಮಟ್ಟದಲ್ಲಿ ತರಾಟೆಗೆ ತಗೊಂಡು ಈ ಒಂದು ಸಮಸ್ಯೆಗೆ ಅಂತ್ಯ ಆಡ್ತೀರಾ ಇಲ್ವಾ, ಅಥವಾ ನೀವು ಏನಾದ್ರೂ ಇವ್ರ ಜೊತೆ ಶಾಮೀಲಾಗ್ತೀರಾ, ಇವೆಲ್ಲವನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಲಿಲ್ಲ ಅಂತ ಹೇಳಿದ್ರೆ ನೇರವಾಗಿ ಅದೇ ಸ್ಥಳಕ್ಕೆ ಹೋಗಿ ಸ್ಥಳದಲ್ಲೇ ನಿಂತು ಒಂದು ಸಾರ್ವಜನಿಕರ ಗಮನ ಸೆಳೆಯುವಂತ ಕೆಲಸ, ಜೊತೆಯಲ್ಲಿ ಅಧಿಕಾರಿಗಳ ಏನು ಸಂಬಂಧಪಟ್ಟ ಅಧಿಕಾರಿಗಳ ಅವರ ಗಮನವನ್ನ ಸೆಳೆಯುವಂತಹ ಕೆಲಸಕ್ಕೂ ಸಹ ನಾವು ಮುಂದಾಗ್ತೀವಿ. ಶಾಸಕರು ಅಧಿಕಾರಿಗಳನ್ನ ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಕಾಮಗಾರಿಗಳಲ್ಲಿ ಭಾಗವಹಿಸಿಕೊಂಡು ಜನರ ಸಂಕಷ್ಟಗಳಿಗೆ ಸ್ಥಳದಲ್ಲೇ ಪರಿಹಾರ ಕೊಡ್ತೀನಿ ಅನ್ನೋದ್ರ ಜೊತೆಯಲ್ಲಿ ಇಂತಹ ಸಮಸ್ಯೆಗಳನ್ನ, ಇಂತಹ ಏನು ದೂರುಗಳು ಬಂದಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ತರಾಟೆಗೆ ತಗೊಂಡು ಅವ್ರಿಗೆ ಒಂದು ಬುದ್ಧಿಯನ್ನ ಹೇಳಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಲಹೆಯನ್ನ ಕೊಡಬೇಕು. ಸುಮ್ಮನೆ ನೀವು ನಾನು ಅಭಿವೃದ್ಧಿ ಮಾಡ್ತೀನಿ, ಜನಗಳ ಭಿಕ್ಷೆಯಿಂದ ಗೆದ್ದಿದ್ದೀನಿ ಅನ್ನೋ ಬಿಲ್ಡಪ್ ಮಾತುಗಳಿಗೆ ಇಲ್ಲಿ ಜನ ಯಾರು ಮೋಡಿ ಆಗೋದಿಲ್ಲ. ಅದೊಂದು ಹವಾ ಇತ್ತು, ಆ ಸಮಯದಲ್ಲಿ ಜನ ನಿಮಗೆ ಮತವನ್ನ ಕೊಟ್ಟಿದ್ದಾರೆ. ಆ ಮತದ ಒಂದು ಏನು ಋಣ ತೀರ್ಸ್ಬೇಕಂತ ಇದ್ದೀರಾ, ಒಳ್ಳೆ ರೀತಿಯಲ್ಲಿ ತೀರಿಸಿ. ಇಂತಹ ಅಧಿಕಾರಿಗಳಿಗೆ ಸ್ವಲ್ಪ ತರಾಟೆ ತಗೊಳ್ಳಿ, ಅಲ್ಲಾಗಿರುವಂಥ ಸಮಸ್ಯೆಗಳಿಗೆ ಏನು ಅಂತ ಕೇಳಿ. ರಾಷ್ಟ್ರೀಯ ಹೆದ್ದಾರಿಯವರು ಅಂತ ಹೇಳಿದ್ರೆ ನೀವೇನು ಬಿಟ್ಬಿಡ್ತೀರಾ? ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟೋಲ್ ಕಲೆಕ್ಷನ್ 20 ವರ್ಷ ಅವಧಿ ಇತ್ತು. ಆ 20 ವರ್ಷ ಅವಧಿ ಈಗಾಗಲೇ ಟೆಂಡರ್ ಮುಗಿದಿದೆ. ಆದ್ರೂ ಸಹ ಜನಗಳ ಹತ್ರ ಅವರು ಹಣವನ್ನ ಪೀಕ್ತಾ ಇದ್ದಾರೆ. ಆ ವ್ಯವಸ್ಥೆಗಳು ನೋಡಿದ್ರೆ ಈ ರೀತಿ ಇದೆ. ಅಲ್ಲಿ ಸಾಕಷ್ಟು ಜನ ಉಳ್ಳವರು ಬರ್ತಾರೆ, ಬಡವರು ಬರ್ತಾರೆ. ಅದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ನಿಮ್ಮದೇ ಸರ್ಕಾರದ ಮಂತ್ರಿಗಳು ಸಹ ಹೋಗ್ತಾ ಇದ್ದಾರೆ. ನಿಮ್ಮ ಮಂತ್ರಿಗಳಿಗೆ ಒಂದ್ ದಿವಸ ಅಲ್ಲಿ ನಿಲ್ಲಿಸ್ಬಿಟ್ಟು ಆ ಶೌಚಾಲಯಕ್ಕೆ ಕರ್ಕೊಂಡೋಗಿ ಆ ದರ್ಶನವನ್ನ ಮಾಡಿಸಿ ಏನ್ ಹೇಳ್ತಾರೆ ನೋಡೋಣ. ನಿಮ್ಮನ್ನ ಹೊಗಳ್ತಾರ ಅಥವಾ ತೆಗಳ್ತಾರ ನೋಡೋಣ. ಈ ಒಂದು ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ ನಿಮ್ಮ ಕ್ಷೇತ್ರದ ಒಂದು ಅಧಿಕಾರಿಗಳು ಯಾವ ರೀತಿಯ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೀವು ಗಮನಿಸಬೇಕು. ಎಷ್ಟು CA ಜಾಗಗಳಲ್ಲಿ ಅಕ್ರಮವಾಗಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಇವೆಲ್ಲವೂ ಸಹ ಮುಂದಿನ ದಿನಗಳಲ್ಲಿ ನಾನು ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಆದ್ರೆ ನೆಲಮಂಗಲ ಪೌರಾಯುಕ್ತರು ಬಹಳ ಬೇಜವಾಬ್ದಾರಿತನದಿಂದ ಇಲ್ಲಿ ಕೆಲಸವನ್ನ ಮಾಡ್ತಿರುವಂಥದ್ದು. ಅವ್ರ ಜೊತೆನಲ್ಲಿ ಯಥಾ ರಾಜ ತಥಾ ಪ್ರಜೆ ಅನ್ನುವಂಥರ ಸಿಬ್ಬಂದಿಗಳು ಸಹ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೂ ಏನು ಅವಶ್ಯಕತೆ ಇಲ್ಲ ಇಲ್ಲಿ. ಸರ್ಕಾರಿ ಸಂಬಳ ಬರ್ತಾ ಇದೆ, ಮೇಲ್ಗಡೆ ಗಿಂಬಳನೂ ಸಿಗುತ್ತೆ, ಇದನ್ನೆಲ್ಲ ತಗೊಂಡು ಆರಾಮಾಗಿದ್ದಾರೆ. ಯಾರಿಗೂ ಅವಶ್ಯಕತೆ ಇಲ್ಲ. ಜನಗಳ ಸಂಕಷ್ಟಗಳು, ಪರಿಸ್ಥಿತಿಗಳು ಇವ್ಯಾವುದು ಸಹ ಇವ್ರಿಗೆ ಅವಶ್ಯಕತೆ ಇಲ್ಲ. ಏನ್ ಹೋಗ್ತಾ ಇದೆ ಹೋಗ್ತಾ ಇರಲಿ. ನಮ್ಮಂತವ್ರು ಯಾರನ್ನ ಪ್ರಾಮಾಣಿಕವಾಗಿ ಇರುವಂತಹ ಪತ್ರಕರ್ತರು ಅಥವಾ ಮಾಧ್ಯಮದವ್ರು ಯಾರನ್ನ ಆ ವಿಚಾರವಾಗಿ ಗಮನಿಸಿದ್ರೆ ಅದನ್ನ ಧ್ವನಿ ಎತ್ತಬೇಕು. ಆದ್ರೆ ಧ್ವನಿ ಎತ್ತದಂತಹ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನು ಸಹ ಅಡಗಿಸೋಕೆ ತಾವೆಲ್ಲ ಮುಂದಾಗ್ತೀರಾ. ನಿಮ್ಮಂತಹ ಅಧಿಕಾರಿಗಳಿಗೆ ಕೊಟ್ಟು ಬೆದರಿಕೆಗಳಿಗೆ ಅಥವಾ ನಿಮ್ಮ ಪ್ರೆಷರ್ಗಳಿಗೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವು ಸ್ಟೇಷನ್ನು, ಕೋರ್ಟು, ಕಚೇರಿ ಅಂತ ಹೋದ್ರೆ ನಾವು ತಯಾರಾಗಿದ್ದೀವಿ. ನಾವು ಯಾವುದೇ ಸಾಕ್ಷಿ ಆಧಾರಗಳಿಲ್ಲದೆ, ಯಾವುದೇ ಒಂದು ಸೂಕ್ತವಾದಂಥ ಮಾಹಿತಿ ಇಲ್ಲದೆ ನಾವು ಸುಖ ಸುಮ್ಮನೆ ಗಾಳಿಯಲ್ಲಿ ಗುಂಡಾರಿಸುವಂಥ ಕೆಲಸವನ್ನ ಮಾಡೋದಿಲ್ಲ. ಏನು ರಾಷ್ಟ್ರೀಯ ಹೆದ್ದಾರಿ, ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಮತ್ತೆ ಬಾಂಬೆ ಹೈವೇನಲ್ಲಿ KBD Karnataka breweries and distilleries ಅಂತ ಏನಿದೆ ಅದ್ರ ಪಕ್ಕದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳಿದೆ ಸ್ವಾಮಿ. ಅಲ್ಲಿ ಡೆನ್ಸೋ ಇದೆ, ಪ್ಯಾರಗನ್ ಇದೆ, Karnataka breweries and distilleries company ಇದೆ, ಆ ಕಡೆ ಡಿಮಾರ್ಟ್ ಸಹ ಆಗಿದೆ. ನಗರದ ಎಲ್ಲ ಗಣ್ಯಮಾನ್ಯರು ಆ ಡಿಮಾರ್ಟ್ಗೆ ಹೋಗಿ ಆ ಒಂದು ದಿನಸಿಯನ್ನ ಪರ್ಚೇಸ್ ಮಾಡಕ್ ಹೋಗ್ತಾರೆ. ಸಾಕಷ್ಟು ಕ್ರೌಡ್ ಇರುವಂತ ಜಾಗ ಅದು. ಆ ಜಾಗದಲ್ಲಿ ಎಷ್ಟು ರಾಜಾರೋಷವಾಗಿ ಈ ಮಲಬದ್ಧತೆಯನ್ನ ನೇರವಾಗಿ ಇಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಮ್ಗೆ ಆ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ನೋಡಕ್ಕೆ ತುಂಬಾ ಬೇಜಾರಾಗುತ್ತೆ, ನಾಚಿಕೆ ಸಹ ಆಗುತ್ತೆ ಈ ವಿಚಾರವಾಗಿ ನಾವು ಮಾತಾಡ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ಅಧಿಕಾರಿಗಳು ಮಣ್ಣು ತಿಂತಾ ಇದಾರಾ, ಹೊಟ್ಟೆಗೆ ಏನಾನ ಬೇರೆ ಏನಾರ ತಿಂತಾ ಇದಾರಾ, ಇಲ್ಲ ಈ ಅನ್ನನೇ ತಿಂತಾ ಇದಾರಾ ಅಂತ ಅರ್ಥ ಆಗ್ತಾ ಇಲ್ಲ. ನಿಮ್ಗೆ ಇಲ್ಲಿ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೋದಲ್ಲ. ಏನಕ್ಕೆ ಸುಮ್ಮನೆ ಕಾಟಾಚಾರಕ್ಕೆ ಕೆಲಸ ಮಾಡ್ತಾ ಇದ್ದೀರಾ? ಯಾಕೆ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದೀರಾ? ಈ ವಿಚಾರದಲ್ಲಿ ಮತ್ತೊಂದು ನನಗೆ ದೂರು ಸಹ ಬಂದಿತ್ತು. ಆ ದೂರಿನಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡ್ರು ಈ ಒಂದು ನಗರದ ಒಬ್ಬ ಗ್ರಾಮಸ್ಥರು. ಅವ್ರನ್ನ ನಾನು ಫೋನ್ ಕರೆ ಮುಖಾಂತರ ನಾನು ಸಂಪರ್ಕಿಸಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ.
ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಎದೆಗಾರಿಕೆ ಸುದ್ದಿವಾಹಿನಿಯಿಂದ ನಾನು ವಸೀಂ ಅಂತ ಮಾತಾಡ್ತಾ ಇದ್ದೀನಿ.
ಹೇಳಿ ಸರ್.
ಕಳೆದ ಬಾರಿ ತಾವು ಏನೋ ಒಂದು ನಗರಸಭೆ ವ್ಯಾಪ್ತಿನಲ್ಲಿ ಸಮಸ್ಯೆ ಆಗಿದೆ ನಮ್ಮ ಮನೆ ಹತ್ರ ಅಂತ ಹೇಳಿದ್ರಿ. ಏನ್ ಸಮಸ್ಯೆ ಆಗಿದೆ ಸರ್?
ಸರ್, ನಮ್ಮ ಲೇಔಟು ಸುದರ್ಶನ್ ಲೇಔಟ್ ಅಂತ.
ಎಲ್ಲಿ ಬರುತ್ತಿದ್ದು?
Sir, Sudarshan layout Vishweshpura.
Okay.
ವಿಶೇಷಪುರದಲ್ಲಿ ಬರ್ತದೆ.
ಹಾ ಹಾ.
ಡಿಲಕ್ಸ್ ಗೋಡನ್ ಹಿಂಭಾಗ.
ಓಕೆ.
ಸರ್, ಅಲ್ಲಿ ರೋಡ್ ಮಾಡ್ಬೇಕಾಗಿತ್ತು. ರೋಡ್ ಅರ್ಧ ಬರ್ಧ ಮಾಡ್ಬಿಟ್ಟು ಜಲ್ಲಿ ಹಾಕ್ಬಿಟ್ಟವ್ರೆ.
ಓಕೆ.
ಆಮೇಲೆ ಆ ಬೋರ್ ಇದು ಪೈಪ್ಗಳು ಹಾಕಕ್ಕೆ ಗುಂಡಿ ಎಲ್ಲ ತೋಡ್ಬಿಟ್ಟವ್ರೆ.
ಹಾ.
ಕಾರ್ ಬರಲ್ಲ.
ಓಕೆ.
ಆಮೇಲೆ ಈ ಕಡೆ ಏನ್ ಮಾಡ್ಬಿಟ್ಟವ್ರೆ, ಹಂಸು ಹೈಟ್ ಮಾಡ್ಬಿಟ್ಟವ್ರೆ ಜಾಸ್ತಿ.
ಹಾ ಹಾ ಹಾ.
ಆ ಹಂಪ್ಸ್ ಬಂದು ಕಾರು ಡೌನ್ಗಡೆಯಿಂದ ಟಚ್ ಆಗ್ತದೆ.
ಓಕೆ.
ಇಂಜಿನಿಯರ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ದು.
ಹಾ.
ಆಮೇಲೆ ಕಮಿಷನರ್ಗೂ ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಟ್ಟು ಲೇಔಟ್ನವರೆಲ್ಲ ಸೇರಿ. ಬರೇ ಬರ್ತೀವಿ ಸರ್, ಕೊಡ್ತಾನೆ ಇದೀವಿ ಸರ್, ಅರ್ಜಿ ಕೊಟ್ಟಿದೀವಿ, ಕಂಪ್ಲೇಂಟ್ಗಳು ಕೊಟ್ಟಿದ್ದೀವಿ, ಹೋಗಿ ಹೇಳ್ಬಿಟ್ಟು ಬಂದಿದೀವಿ.
ಯಾವಾಗ? ಹಾ. ಹಾ.
ಏನ್ ಮಾಡಿದ್ರು ಕಿವಿಗೆ ಹಾಕೊಂತ ಇಲ್ಲ.
ಓಕೆ.
ಪಂಚಾಯತಿ ಇರುವಾಗ ಬರೀ 600 ರೂಪಾಯಿ ಮಾತ್ರ ವರ್ಷಕ್ಕೆ ಕಂದಾಯ ಕಟ್ಟಿದ್ದು ನಾವು.
ಹಾ. ಓಕೆ.
ಇವಾಗ 6,000 ರೂಪಾಯಿ ಕಂದಾಯ ತಗೊಂತಾರೆ.
ಹಾ.
ಏನು 1 ರೂಪಾಯಿ ಕೆಲಸ ಮಾಡ್ತಾ ಇಲ್ಲ.
ಹಾ.
ಅಂಗನವಾಡಿ ಸ್ಕೂಲ್ ಐತೆ.
ಓಕೆ.
ಆ ಸ್ಕೂಲ್ ಹತ್ರ ಕೆಲಸ ಮಾಡ್ಕೊಟ್ಟವ್ರೆ.
ಹಾ.
ಪೂರ್ತಿ ಹಾಗೆ ಕೂತ್ಕೊಂಡ್ಬಿಟ್ಟೈತೆ.
ಓಕೆ.
ಇವ್ರು ಕೆಲಸ ಮಾಡಿರೋದು ಪೂರ್ತಿ ಹಂಗೆ ಕೂತ್ಕೊಂಡ್ಬಿಟ್ಟಿದೆ.
ಏನು ರಸ್ತೆ?
ಅಲ್ಲ, ಅಂಗನವಾಡಿ ಮುಂದೆ ಬರುತ್ತಲ್ಲ ಮಕ್ಳು ಕೂತ್ಕೊಳ್ಳೋಕೆ ಆಡೋ ಗಿಡಕ್ಕೆ,
ಹಾ ಹಾ
ಮೋರಿ ಪಕ್ಕದಲ್ಲಿ ಅದು ಪೂರ್ತಿ
ಏನ್ ಏನ್ ಅಲ್ಲಿ ಏನು ಮಾಡಿದ್ರು ಅಲ್ಲಿ?
ಸರ್. ಅಲ್ಲಿ ಇದು ಟೈಲ್ಸ್ ಹಾಕಿದ್ರು,
ಓಕೆ. ಹಾ
ಎಲ್ಲ ಕಿತ್ತೋಗಿ ಎಲ್ಲ ಕೂತ್ಕೊಂಡೈತೆ.
ಓಕೆ.
ಯಾರು ಕಿವಿಗೆ ಹಾಕೊಂತ ಇಲ್ಲ.
ಹಾ
ಹೋಗ್ ಕಂಪ್ಲೇಂಟ್ ಕೊಟ್ರು ಇಲ್ಲ, ಏನ್ ಹೇಳಿದ್ರು ಇಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾರು ಬರ್ತಾ ಇಲ್ಲ.
ಹಾ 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 ಹಾ
ಏನ್ ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ.
ಹಾ ಏನ್ ಹೇಳ್ತಾರೆ?
ಬರ್ತೀವಿ, ಕಳಿಸ್ತೀವಿ, ಮಾಡಿಸ್ತೀವಿ ಅಂತಾರೆ.
ಹಾ ಹಾ ನಿಮ್ಗೆ ಯಾರು ಮೆಂಬರ್ ಯಾರು ಸರ್ ಅಲ್ಲಿ?
ಹಾ, ಜನಗಳು ಬಹಳ ಸರ್. ಸದ್ಯಕ್ಕೆ ಮೆಂಬರ್ ಯಾರು ಇಲ್ಲ ಸರ್ ಇಲ್ಲಿ,
ಮೆಂಬರೇ ಇಲ್ವಾ?
ಸದ್ಯಕ್ಕೆ ಮೆಂಬರ್ ಯಾರು ಇಲ್ಲ.
ಸರಿ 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 ಸರಿ. ಇದು ಪೌರಾಯುಕ್ತರು ಗಮನಕ್ಕೆ, ಅಂದ್ರೆ ಕಮಿಷನರ್ ಗಮನಕ್ಕೆ ಏನೋ ತಂದಿದ್ದೀರಾ?
ಕಮಿಷನರ್ಗೆ ಹೇಳಿದೀವಿ ಸರ್, ಕಮಿಷನರ್ಗೂ ಹೇಳಿದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಾನೇ ಖುದ್ದಾಗಿ ಒಂದ್ಸರಿ ಹೋಗಿ ಹೇಳಿದ್ದೀನಿ.
ಓಕೆ.
ಹಾ, ಅರ್ಜಿನೂ ಕೊಟ್ಟಿದ್ದೀವಿ. ಈ ತರ ಈ ತರ ಆಗೈತೆ
ಅದೇನೋ ಬೋರ್ವೆಲ್ ವೈರು ಏನೋ ಹೊರಗಡೆ ಇದೆ ಅಂತ ಹೇಳ್ತಾ ಇದ್ರ?
ಸರ್. ಬೋರ್ವೆಲ್ ವೈರು ಮೇಲೆ ಬರ್ತದೆ, ತಿರ್ಗಾ ಒಂಚೂರು ಹಳ್ಳ ತೆಗ್ಬಿಟ್ಟು ಹಂಗೆ ಹಾಕ್ತಾರೆ.
ಹಾ
ಬೇಕಂದ್ರೆ ನೀವು ಬನ್ನಿ ಸರ್, ನಾನೇ ಬೇಕಂದ್ರೆ ಇದು ಮಾತಾಡ್ತೀನಿ, ಬನ್ನಿ ನೀವು ತಾವೇ ನೋಡ್ಬೋದಾಗಿತ್ತು.
ಹಾ ಹಾ ಏನೀಗ ನೀವು ಹೇಳೋ ಪ್ರಕಾರ ಕಳಪೆ ಕಾಮಗಾರಿ ಅಂತನಾ ಏನು ಅಂತ?
ಕಳಪೆ ಕಾಮಗಾರಿ ಎಲ್ಲ ಅರ್ಧ ಬರ್ಧ ಮಾಡ್ಬಿಟ್ಟು ಬಿಟ್ಟವ್ರೆ.
ಹಾ
ಬಿಟ್ಬಿಟ್ಟು ಹೋಗೋರೆ, ಬರೀ ಜಲ್ಲಿ ಹಾಕ್ಬಿಟ್ಟು ಹೋಗಿ ಆಗ್ಲೇ 2 ವರ್ಷ ಆಯ್ತು.
ಹಾ
ಅಲ್ಲಿ ಮೋರಿಗಳು ಕ್ಲೀನ್ ಮಾಡಕ್ ಬರಲ್ಲ, ಏನಿಲ್ಲ, ಯಾರು ಕೇಳೋರೇ ಇಲ್ಲ. ಸುದರ್ಶನ್ ಲೇಔಟ್ ಅಂತ ನಮ್ದು ಡಿಲಕ್ಸ್ ಗೋಡನ್ ಹಿಂಭಾಗ.
ಹಾ ಹಾ
ಹೇಳೋರು ಕೇಳೋರು ಯಾರು ಇಲ್ಲ ಅಲ್ಲಿ. ಸುಮ್ನೆ ಕಂದಾಯ ಕಟ್ಟಿಲ್ಲ ಅಂದ್ರೆ ಬಂದು ಬೈತಾರೆ, ಬರ್ರಿ ಇದು ಕಂದಾಯ ಕಟ್ಟೋದ್ ಬೇಡವಾ, ನೀರ್ ಬಿಲ್ ಕಟ್ಟೋದ್ ಬೇಡವಾ, ಹಂಗೆ ಹಿಂಗೆ ಅಂತ.
ಹಾ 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 ಹಾ
ಯಾರು ಬಂದ್ ಕೇಳಲ್ಲ, ಏನು ಒಂಚೂರು ಕೆಲಸ ಮಾಡ್ತಾ ಇಲ್ಲ ಆ ಲೇಔಟ್ ಅಲ್ಲಿ.
ಸರಿ ಸರ್, ಓಕೆ, thank you. ಇಷ್ಟೊತ್ತು ನಮ್ಮ ಜೊತೆ ನೀವು ಮಾತಾಡೋದಕ್ಕೆ. ನಿಮ್ಮ ಸಮಸ್ಯೆ ಆದಷ್ಟು ಬೇಗ ಕ್ಲಿಯರ್ ಆಗಲಿ ಅಂತ ನಾವು ಸಹ ನಗರಸಭೆಯ ಆಯುಕ್ತರಿಗೆ ನಾವು ಮನವಿಯನ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇವೆಲ್ಲ ಸರಿ ಹೋಗ್ಲಿ ಅಂತ ನಾವು ಬಯಸ್ತೀವಿ sir. Thank you.
Thank you sir, thank you sir. ಬೇಕಂದ್ರೆ ವಿಡಿಯೋ ಮಾಡಿ ಕಳ್ಸಿ ಅಂದ್ರೆ ಕಳಿಸ್ತೀನಿ ಸರ್.
ಹಾಂ ಸರ್, ಹಾಂ sir, okay.
Okay sir, thank you.
So ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಸಮಸ್ಯೆಗಳಿದೆ. ಇದಿಷ್ಟೇ ಸಮಸ್ಯೆ ಅಲ್ಲ, ನಗರ ಭಾಗದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಇಲ್ಲಿ ಒಂದು ಕಡೆ ನಗರಸಭೆಯಲ್ಲಿ ಏನ್ ಸದಸ್ಯರುಗಳಿದ್ದಾರೆ, ಇವರು ಅಧಿಕಾರದ ಗದ್ದುಗೆ ಏರೋಕ್ಕೋಸ್ಕರ ಒಂದ್ ಕಡೆ ಅವ್ರ ಕಿತ್ತಾಟ ಆದ್ರೆ, ಇನ್ನೊಂದ್ ಕಡೆ ಇಲ್ಲಿ ಆಡಳಿತ ವರ್ಗನೇ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಕೇಳಿದ್ರೆ ಲೇಬರ್ ಪ್ರಾಬ್ಲಮ್ ಅಂತಾರೆ. ಲೇಬರ್ ಇರೋ ಲೇಬರ್ಗಳನ್ನೇ ಇಟ್ಕೊಂಡು ಆರಾಮಾಗಿ ಕೆಲಸ ಮಾಡಿ ಪಾಪ ಆ ಪೌರ ಕಾರ್ಮಿಕರು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಬಂದು ಬಹಳಷ್ಟು ಪರಿಶ್ರಮ ಪಡ್ತಾರೆ, ಕೆಲಸ ಮಾಡ್ತಾರೆ, ಎಲ್ಲವನ್ನೂ ಸಹ ಮಾಡ್ತಾರೆ. ಅದರಲ್ಲಿ ಎಷ್ಟೋ ಜನಗಳಿಗೆ ಕಾಯಮಾತಿನೇ ಆಗಿಲ್ಲ. ಅವರು ಸಹ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡ್ಕೊಂಡು ನಮ್ಗೆ ಕಾಯಂಗೊಳಿಸಿ ಅಂತ ಅವರು ಕೇಳ್ತಾ ಇದ್ದಾರೆ. ಅದು ಸರ್ಕಾರ ಮಟ್ಟದಲ್ಲಿ ಇರುವಂತದ್ದು ನಮಗೂ ಅರ್ಥ ಆಗುತ್ತೆ. ಆದ್ರೆ ಏನು ಅಧಿಕಾರಿಗಳು ತಾವು ಸರ್ಕಾರಿ ಸಂಬಳವನ್ನ ತಗೋತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ಮೈಗತ್ತೋ ರೀತಿಯಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ. ನೋಡಿ, ಅದೆಷ್ಟು ಅಸಹ್ಯವಾಗಿದೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿನಲ್ಲಿ ಅದೇ ಕೆಲಸನ ಯಾರೋ ಒಬ್ಬ ಬಡಪಾಯಿ ಏನೋ ಪಿಟ್ ಮಾಡಕ್ಕಾಗ್ಲಿಲ್ಲ, ಮನೆ ಕಟ್ಕೊಂಡಿದ್ದಾನೆ, ಪಿಟ್ಟು ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ತನ್ನ ಶೌಚಾಲಯದ ಸಂಪರ್ಕವನ್ನ ಮೋರಿಗೆ ಬಿಟ್ಟಿದ್ರೆ ನೀವು ಬಿಡ್ತಿದ್ರಾ? ಬಿಡ್ತಿದ್ರಾ ಸ್ವಾಮಿ?
ಅವನ್ನ ಹಾಕೊಂಡು ರುಬ್ಬಿಡ್ತೀರಾ ನೀವು, ನೋಟಿಸು ಅದು ಇದು ಕೊಟ್ಟು ಅವನಿಗೆ ಪಾಪ ಆ ಮನೆನೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಊರೇ ಬಿಟ್ಟು ಹೋಗ್ಬೇಕು, ಆ ರೀತಿಯಲ್ಲಿ ಟಾರ್ಚರ್ಗಳನ್ನ ಕೊಟ್ಟು ಅವನ ಜೀವನನೇ ಹಾಳು ಮಾಡೋ ರೀತಿಯಲ್ಲಿ ತಾವು ವರ್ತನೆಯನ್ನ ಮಾಡ್ತಿದ್ರ. ಇವ್ರು ಯಾರೋ ಪ್ರಭಾವಿ ವ್ಯಕ್ತಿಗಳಲ್ವಾ, ರಾಷ್ಟ್ರೀಯ ಹೆದ್ದಾರಿಯವರಲ್ವಾ, ತುಂಬಾ ಹಣಕಾಸು ಉಳ್ಳವರು, ಸಾಕಷ್ಟು ಇನ್ಫ್ಲೂಯೆನ್ಸ್ಗಳು ಉಳ್ಳವರು, ನಿಮ್ಮ ಎಲ್ಲಿ ಹುದ್ದೆಗೆ ಕುತ್ತು ಬರುತ್ತೋ ಅಥವಾ ನಿಮ್ಗೆ ಎಲ್ಲಿ ಸಮಸ್ಯೆ ಆಗುತ್ತೋ ಅನ್ನೋಂಥ ಭಯದಲ್ಲಿ ನೀವು ಇವತ್ತು ಕೆಲಸ ಮಾಡ್ತೀರ. ಅಂತ ಭಯದಲ್ಲಿ ಕೆಲಸ ಮಾಡೋದಾದ್ರೆ ಯಾವ್ದನ ಹಳ್ಳಿಗಳ ಕಡೆ ಹೋಗಿ ಕೆಲಸ ಮಾಡಿ ಸ್ವಾಮಿ. ನಗರ ಭಾಗಗಳಲ್ಲಿ ಸಮಸ್ಯೆಯನ್ನ ಬಗೆಹರಿಸಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ತಮ್ಮ ಅವಶ್ಯಕತೆ ನಗರ ಭಾಗದಲ್ಲಿ ಇರೋದಿಲ್ಲ. ಇಲ್ಲ ಒಂದು ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆ ಹೋಗಿ ನಿಮ್ಗೆ ಅನುಕೂಲ ಇರೋ ಕಡೆ ಜೀವನ ಮಾಡಿ, ಇಲ್ಲ ರಾಜೀನಾಮೆ ಕೊಟ್ಬಿಡಿ, ಕೆಲಸನೇ ಬೇಡ ನನಗೆ, ಕೆಲಸ ನಿಭಾಯಿಸಕ್ಕಾಗಲ್ಲ, ನನ್ನಿಂದ ಸಾಧ್ಯವಿಲ್ಲ ಅಂತ ರಾಜೀನಾಮೆ ಕೊಟ್ಬಿಡಿ. ಯಾರು ನಿಭಾಯಿಸುವಂತ ತಾಕತ್ತಿರುವಂಥವ್ರು, ಜನಪರ ಕಾಳಜಿ ಇರುವಂಥವ್ರು ಬಂದು ಕೆಲಸವನ್ನ ಮಾಡ್ತಾರೆ ಅಂತ ನೆಲಮಂಗಲ ನಗರಸಭೆ ಪೌರಾಯುಕ್ತರಿಗೆ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.